ಮೋಕ್ಯದ ಭಕ್ತಾಭಿಮಾನಿ ಬಂದುಲೆ, bailumagane ಬಲಿಪರಾಜ್ಯ ಪನ್ಪಿನ ಮಹಮಲ್ಲ ಪುಗರ್ತೆನು ಪಡೆಯಿನ ಊರು ನಮ್ಮ ಬೈಲದ ಊರು. ನಮನ್ ಪೆದ್ದುಂಡ ಅಪ್ಪೆಯಾದು ತಾಂಕಂಡ ತಮ್ಮಲೆಯಾದು ಕಾಪುದೀದು ಕಾತೊಂದು ಬರ್ಪಿನಂಚಿತ್ತಿನ ಶ್ರೀ ಧೂಮಾವತಿ ಬಂಟ ಪರಿವಾರ ದೈವಲ್ನ ವರ್ಷಾವಧಿ ನೇಮದ ಉತ್ಸವದ ಅಂಚನೆ ಮಾಮಲ್ಲ ಪುಗರ್ತೆನು ಪಡೆಯಿನ bailbandi ಉಚ್ಚಯದ ಮೋಕ್ಯದ ಲೆಪ್ಪೋಲೆ. ಕಾಂಡೆ ಧ್ವಜಾರೋಹಣ, ಮಧ್ಯಾಹ್ನ ಮಹಾ ಅನ್ನ ಸಂತರ್ಪಣೆ, ರಾತ್ರಿಗೆ ಮೈಸಂದಾಯ ಬೊಕ್ಕ ಶ್ರೀ ಜುಮಾದಿ ಬಂಟೆರ್ನ ಪೊರ್ಲು ಬೊಲಿಗೆದ ಅಬ್ಬರದ ನೇಮದ ಉಚ್ಚಯದ ಪೊರ್ಲು.
ಜುಮಾದಿ ಅಪ್ಪೆ ಜುಮಾದಿ ಬಂಟೆ ಪರಿವಾರ ದೈವೊಲು ಮೂಲು, ನಂಬಿನ ಭಕ್ತೆರೆಗಿಂಬುನು ಕೊರ್ಪಿನ ನ್ಯಾಯ ನೀತಿದ ಬೂಡು.
ಅವೆರ್ದು ಬೊಕ್ಕ ಜುಮಾದಿ ಬಂಟೆರ್ನ ಬಂಡಿ ಒಯ್ಪುನ ಸೇವೆದ ಸಂಭ್ರಮದ ಪೊರ್ಲು. ಚೆಂಡುದ ಗೊಬ್ಬು, ತಪ್ಪಂಗೈ ಸೇವೆ, ಅಂಚನೆ ರಾತ್ರಿಗೆ ಶ್ರೀ ಕೊಡಮಣಿತ್ತಾಯ jodupanjurli ದೈವದ ನೇಮದ ಉಚ್ಚಯ. ಈ ಮಾತ ದೈವಲ್ನ ಕೊಡಿಯಡಿಟ್ಟು ನಡಪುನಂಚಿತ್ತಿನ ದೈವಲ್ನ ನೇಮದ ಉಚ್ಚಯಗ್ ಬತ್ತದು ಕೊಡಿಯಡಿಟ್ಟು ಸಿರುಮುಡಿ ಗಂಧ ಪ್ರಸಾದ ಸ್ವೀಕಾರ ಮಲ್ತದು ದೈವಲ್ನ ಕೃಪೆಕ್ ಪಾತ್ರ ಒಡೊಂದು bailumagane ಶ್ರೀ ಧೂಮಾವತಿ ಬಂಟ ಪರಿವಾರ ದೈವಸ್ಥಾನದ ಆಡಳಿತ ಮಂಡಳಿ ಅಂಚನೆ ಬೈಲು ಮಾಗಣೆದ 10 ಸಮಸ್ತೆರ್ನ ಪರವಾದ ಮೋಕ್ಯದ ಅರ್ತಿ ಪಿರ್ತಿದ ಲೆಪ್ಪೋಲೆ.